Hi, hello, welcome back to Shreesha Family YouTube channel. ನಾನಿವಾಗ ತುಂಬ ದಿವಸ ಆಯ್ತಲ್ಲ ವೀಡಿಯೋಸ್ ಮಾಡದೆ. ನನಗೆ ಟೈಮ್ ಇಲ್ಲ, ಒಂದನೇದಾಗಿ ಟೈಮ್ ಇಲ್ಲ ಮಾಡಲಿಕ್ಕೆ. ನಾನು ಹೇಳಿದೆ ನಿಮಗೆ, ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತೇನೆ, ವೀಡಿಯೋ ಹಾಕ್ತೇನೆ ಅಂತೆಲ್ಲ ಹೇಳಿದೆ. ಬಟ್ ನಾನು ಮಾಡಿದ್ದೇನೆ, ಎಕ್ಸ್ಪೆರಿಮೆಂಟ್ ಅಂತೂ ಮಾಡಿದ್ದೇನೆ, ವೀಡಿಯೋ ಸಹ ಮಾಡಿದ್ದೇನೆ. ಅಪ್ಲೋಡ್ ಮಾಡಲಿಕ್ಕೆ ನನಗೆ ಟೈಮ್ ಸಿಗಲಿಲ್ಲ. ಬಟ್ ಇವಾಗ ನನ್ನ ಮೊಬೈಲಲ್ಲಿ ಉಂಟಾ ಅಂತಲೂ ನನಗೆ ಗೊತ್ತಿಲ್ಲ. ಇರ್ಬೋದು, ಬಹುಶಃ ಇರ್ಬೋದು, ಅದರಲ್ಲಿ ವೀಡಿಯೋಸಲ್ಲಿ ಇರ್ಬೋದು. ಫುಲ್ ಬ್ಯುಸಿಯಾಗಿ ಬಿಟ್ಟೆ. ನಮ್ಮ ತರವಾಡು ಮನೆಯಲ್ಲಿ ಸಹ ನೇಮೋತ್ಸವ ಎಲ್ಲ ಇತ್ತು. ಸೊ ಹಾಗಾಗಿ, ಹಾಂ, ಓಕೆ ಓಕೆ, ಹಾಗಾಗಿ ಅದರ ಬ್ಯಾಕಲ್ಲಾಯಿತು. ಮತ್ತು ನನ್ನ ರಿಲೇಟಿವಿನ ಒಂದು ಮನೆ ಒಕ್ಕಲಿತ್ತು ಇವತ್ತು, ಅಲ್ಲಿಗೆ ಹೋಗಿದ್ದೆ. ಸೊ ಅದೆಲ್ಲ ಆಗಬೇಕಿದ್ರೆ ಸ್ವಲ್ಪ ಬ್ಯುಸಿಯಾಗಿ ಹೋದೆ. ಹಾಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ನಾನು ಆ ಗಿಡವನ್ನು ತೋರಿಸ್ತೇನೆ ನಿಮಗೆ. ಚೆನ್ನಾಗಿ ಬಂದಿದೆ ಗಿಡ. ಸೊ ಆ ಥರ ಮಾಡಿದ್ರಲ್ಲಿ ಯಾವುದೇ ಥರದ ಬುದ್ಧಿಮುಟ್ಟ ಕಷ್ಟ ಏನೂ ನನಗೆ ಆಗಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಗಿಡ. ನಾನಿವತ್ತು ಅಂದರೆ ಸಂಜೆಯ ಹೊತ್ತಲ್ಲಿ ಮಲ್ಲಿಗೆ ಬಾಕಿ ಇರ್ತದೆ ನೋಡಿ, ಬೆಳಿಗ್ಗೆ ನನಗೆಲ್ಲ ಕೊಯ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಬಾಕಿದ್ದ ಮಲ್ಲಿಗೆಯನ್ನೆಲ್ಲ ಕೊಯ್ಲಿಕ್ಕೋಸ್ಕರ ಬಂದಿದ್ದು ನಾನು. ಮಲ್ಲಿಗೆ ಅಂತೂ ತುಂಬ ಆಗ್ತದೆ ಇವಾಗ, ಕೊಯ್ಲಿಕ್ಕೆ ಆಗೋದಿಲ್ಲ ನನಗದೇ. ಈ ಫಂಕ್ಷನಲ್ಲಿ ಇರುವಾಗ ತುಂಬ ಕಷ್ಟ ಆಗ್ತದೆ ಕೊಯ್ಲಿಕ್ಕೆಲ್ಲ. ಹಾಗಾಗಿ ಗಿಡದಲ್ಲೇ ಬಾಕಿ ಆಗ್ತದೆ. ಸ್ವಲ್ಪ ಸ್ವಲ್ಪ ಕೊಡೋದು, ಕೊಯ್ದು ಆಗುವಷ್ಟು ಕೊಯ್ದು ಕೊಡೋದು. ಇನ್ನು ಬಾಕಿ ಉಳಿದನ್ನು ಸಂಜೆ ಬಂದು ಕೊಯ್ತೇನೆ. ಇಲ್ಲದಿದ್ದರೆ ಶೋ ಎಂಥ ಉಪದ್ರ ಗೊತ್ತಾ, ಎಲ್ಲಿ ಹೋದರೂ ಸಹ ನನ್ನ ಬ್ಯಾಕಲ್ಲೇ ಬರ್ತಾರೆ ಉಪದ್ರ ಮಾಡಲಿಕ್ಕೆ. ಹಾಗಾಗಿ ಸಂಜೆ ಹೊತ್ತಲ್ಲಿ ನಾನು ಅದನ್ನು ಕೊಯ್ತೇನೆ. ಕೊಯ್ಲಿಲ್ಲ ಅಂತಾದರೆ ಗಿಡದಲ್ಲಿ ಹುಳ ಎಲ್ಲ ಜಾಸ್ತಿ ಬರ್ತದೆ. ಸೊ ಹಾಗಾಗಿ ಇವಾಗ ನೋಡಿ, ಮಲ್ಲಿಗೆ ಎಷ್ಟು ಉಂಟು ಗೊತ್ತಾ, ತುಂಬ ಬಾಕಿಯಾಗಿದೆ ಇವತ್ತು. ಬೆಳಿಗ್ಗೆ ಲೇಟ್ ಆಗ್ತದೆ ನೋಡಿ, ಆಗೋದಿಲ್ಲ ಅಷ್ಟೆಲ್ಲ ಕೊಯ್ದು ಕಟ್ಟಲಿಕ್ಕೆ ಅಂತ ಹೇಳಿದರೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಎಷ್ಟಾಗ್ತದೆ ಅಷ್ಟನ್ನು ಕೊಯ್ದು ಕಟ್ತೇನೆ ನಾನು. ಬಾಕಿ ಉಳಿದದನ್ನು ಸಂಜೆ ಈ ಥರ ಕೊಯ್ದು ತಗೊಳ್ಳೋದು. ನೋಡಿ, ಇವಾಗಲೇ ಇಷ್ಟು ಮಲ್ಲಿಗೆ ಆಯಿತು ನೋಡಿ. ಇನ್ನು ಇದೊಂದು ಜಸ್ಟ್ ನಾನು ಇವಾಗ ಕೊಯ್ಲಿಕ್ಕೆ ಶುರು ಮಾಡಿದಷ್ಟೇ. ನನಗೆ ಇವತ್ತು ಸಹ ಈಗ ಸಹ ಒಂದು ಎರಡು ಚೆಂಡಿನ ತನಕ ಮಲ್ಲಿಗೆ ಸಿಗ್ಬೋದು. ನನ್ನ ಆ ದೊಡ್ಡ ಗಿಡದಲ್ಲಿ ಹಾಗೇ ಉಂಟು ಮಲ್ಲಿಗೆಲ್ಲ. ನಾನು ಸಂಜೆ ಇವತ್ತು ಮಳೆ ಬರುವ ಒಂದು ಲಕ್ಷಣ ಕಾಣ್ತದೆ. ನಾನು ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಬಿಟ್ಟದಿಲ್ಲ. ಆದರೆ ಮಳೆ ಬಂದರೆ ಅಷ್ಟು ಕೆಲಸ ಉಳೀತಲ್ಲ ಅಂತ. ನೋಡಿ, ಇಲ್ಲಿ ಒಬ್ಬನನ್ನು ನೋಡಿ, ಎಂಥ ಉಪದ್ರ ಗೊತ್ತಾ, ಮಾತಾಡಲಿಕ್ಕೆ ಬಿಡುವುದಿಲ್ಲ. ನೋಡಿ, ಇಲ್ಲೆಲ್ಲ ಬಾಕಿಯಾಗಿದೆ. ನಾನು ಇವಾಗಲೂ ಹಾಗೆ ಕೊಯ್ಯುವುದು ಅಂತ ಹೇಳಿದರೆ ಮೇಲೆ ಮೇಲೆ ಕೊಯ್ದುಕೊಂಡು ಹೋಗುದು. ನಿಜವಾಗ್ಲೂ ಗಿಡದಲ್ಲಿ ಹೂ ಬಿಡಬಾರ್ದು ಹೇಳ್ತಾರೆ, ಆದರೆ ಹುಳ ಬರ್ತದೆ. ಮತ್ತೊಂದು, ಮಲ್ಲಿಗೆ ಅರಳಿದ ತಕ್ಷಣ ಅದು ಉದುರುತ್ತದೆ. ಇವಾಗ ಈ ಬಿಸಿಲಿಗೆನ ಏನಂತ ಗೊತ್ತಿಲ್ಲ. ನೋಡಿ, ಇಲ್ಲೆಲ್ಲ ಹೂವಾಗಿದೆ ಎಲ್ಲ ಕಡೆ. ನಾನು ಅದು ಗಿಡ ತೋರಿಸ್ತೇನೆ ನಿಮಗೆ. ಅದನ್ನು ತೋರಿಸಲಿಕ್ಕೆ ಅಂತಲೇ ನಾನು ವಿಡಿಯೋ ಮಾಡಿದ್ದು ನಾನು ಇವತ್ತು. ನೋಡಿ, ಇದು ನೋಡಿ, ಇದನ್ನು ನಾನು ಫುಲ್ ಕಂಪ್ಲೀಟ್ ಈ ಮುಳಿ ಅಂತ ಹೇಳ್ತೇವೆ, ಅಲ್ಲಿ ಕೆಳಗೆ ಬಿದ್ದುಂಟು ಸ್ವಲ್ಪ ಸ್ವಲ್ಪ, ಅದನ್ನೆಲ್ಲ ಹಾಕಿ ಏನು ಮಾಡಿದೆ, ಬೆಂಕಿ ಹಾಕಿದೆ. ಸೊ ಇವಾಗ ನೋಡಿ ಚಿಗುರಿದೆ ನೋಡಿ, ಇಲ್ಲೆಲ್ಲ ಕಾಣ್ತದೆ ಚಿಗುರು ಬಂದದ್ದು ನೋಡಿ. ಇದೆಲ್ಲ ಹೊಸ ಹೊಸ ಚಿಗುರು ನೋಡಿ, ಚಿಗುರು ಬಂದಿದೆ, ಒಳ್ಳೆ ರೀತಿಯಲ್ಲಿ ಚಿಗುರು ಬಂದಿದೆ ನೋಡಿ, ಇಲ್ಲೆಲ್ಲ ಬಂದಿದೆ. ಇದು ಇಷ್ಟು ಸುಟ್ಟು ಹೋದರೂ ಸಹ ಬಾಕಿ ಇದ್ದದಕ್ಕೆ ಆ ಬೆಂಕಿಯ ಒಂದು ಏನು ಬಿಸಿ ತಾಗಿ ಉಂಟಲ್ಲ, ಎಲ್ಲ ಎಲೆ ಉದುರಿತು, ಆಮೇಲೆ ಚಿಗುರಿ ಬರ್ತುಂಟು. ಸೊ ಹಾಗಾಗಿ ಓಕೆ, ಪರವಾಗಿಲ್ಲ. ಬಟ್ ಅದು ನಮಗೆ ಹೇಳಿದ್ದಲ್ಲ, ನಾವು ಪ್ರೊಫೆಷನಲಿ ಮಲ್ಲಿಗೆಯ ಕೃಷಿ ಮಾಡುವವರಿಗೆ ಅದು ಹೇಳಿದ್ದಲ್ಲ. ಬಾಕಿ ಹೀಗೆ ಮನೆಯಲ್ಲಿ ನೆಡ್ತಾರಲ್ಲ, ನಮ್ಮ ಮನೆ ಖರ್ಚಿಗೆ ಅಂತೇಳಿ ನೆಡ್ತಾರಲ್ಲ, ಅವರಿಗೆಲ್ಲ ಇದು ಓಕೆ ಆದೀತು. ಬಟ್ ನಮಗಿದು ಓಕೆ ಅಲ್ಲ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ಹೇಳಿದರೆ ನಮಗೆ ಬೇಕಾಗುವಂಥದ್ದು ಒಳ್ಳೆಯ ರೀತಿಯಲ್ಲಿ ಒಂದು ಮೊಗ್ಗಿನ, ಅಂದರೆ ಅದು ದೊಡ್ಡ ಮೊಗ್ಗಾಗಿರಬೇಕು, ಅದೇ ಥರ ಚೆನ್ನಾಗಿ ಹೂ ಬಿಡಬೇಕು, ಆ ಥರ ನಾವು ಮೇಂಟೈನ್ ಮಾಡುವಂಥದ್ದು. ಸೊ ಹಾಗಿರಬೇಕಿದ್ರೆ ನಾವು ಅದಕ್ಕೆ ಗೊಬ್ಬರವನ್ನೆಲ್ಲ ಹಾಕಲೇಬೇಕಾಗ್ತದೆ. ಈ ಥರ ಮಾಡಿದರೆ ಅದು ವರ್ಕೌಟ್ ಆಗಲಿಕ್ಕಿಲ್ಲ. ಇದು ಡೈಲಿ ಹೂ ಆಗಲಿಕ್ಕೋಸ್ಕರ ಈ ಥರ ಒಂಥರ ಏನು ಆ ಮುಳಿಯನ್ನೆಲ್ಲ ಹಾಕಿ ಬೆಂಕಿ ಹಾಕಿದರೆ ಒಮ್ಮೆ ಎಲೆಲ್ಲ ಉದುರಿ ಪುನಃ ರಿಕವರಿಯಾಗಿ ಬಂದು ಹೂ ಆಗ್ತದೆ, ಹಾಗೆ ಬರ್ತದೆ. ಬಟ್ ನಮಗೆ ಅದು ಆಗಲಿಕ್ಕಿಲ್ಲ. ಓಕೆ, ಡೈಲಿ ನಾವು ಇದನ್ನು ಹಸರೆಯಾಗಿ ಇಟ್ಕೊಳ್ಳುವವರಿಗೆ ಇದು ಬೇಡ. ಓಕೆ, ನಮಗೆ ಈ ಥರನೇ ಒಳ್ಳೆ, ಸುಮ್ಮನೆ ಯಾಕೆ ಎಲ್ಲ ಗಿಡಗಳಿಗೆಲ್ಲ ನೋವು ಕೊಟ್ಟು ನಾವು ಮಲ್ಲಿಗೆ ಹೂವನ್ನು ತೆಗೆ, ಅದು ಸಹ ಒಂದು ಜೀವ ಅಲ್ವಾ. ಸೊ ಬಟ್ ನಾನು ಹೇಳಿದೆಲ್ಲ ನಿಮಗೆ ಮೊದಲೇ ಹೇಳಿದೆ, ನನ್ನ ಆ ಗಿಡ ಅಷ್ಟು ಚೆನ್ನಾಗಿಲ್ಲದ ಕಾರಣ ನಾನು ಅದಕ್ಕೆ ಆ ಥರ ಮಾಡಿದ್ದು. ಬಟ್ ಆ ಥರ ಮಾಡಿ ಗಿಡ ಏನು ಹಾಳಾಗಲಿಲ್ಲ, ಗಿಡ ಸಾಯೋದಾಗಲಿ ಆ ಥರ ಏನೂ ಆಗಲಿಲ್ಲ, ಚೆನ್ನಾಗಿ ಇದೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಸಂಜೆ ಆಯ್ತು. ಈ ಸಂಜೆ ಮಲ್ಲಿಗೆ ಕೊಯ್ದರೆ ಏನಾಯಿತು ಗೊತ್ತಾ, ಕಟ್ಟಲಿಕ್ಕೆ ಆಗೋದಿಲ್ಲ. ಕಟ್ಟಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಕಟ್ಟಲಿಕ್ಕೆ ಆಗುವಾಗ ಅರಳುತ್ತದೆ, ಅರಳಿದ ನಂತರ ಅದು ಕಾಣಲಿಕ್ಕೆ ಚೆಂದ ಇಲ್ಲ. ಮಲ್ಲಿಗೆ ಯಾವಾಗಲೂ ಮೊಗ್ಗಲ್ಲಿ ಕಟ್ಟಿದ್ರೇ ಒಂದು ಲೈಟಾಗಿ ಅರಳುವಾಗಲೇ ಅದು ಚೆಂದ ಅಲ್ವಾ. ನನ್ನ ಸಬ್ಸ್ಕ್ರೈಬರ್ ಎಲ್ಲರೂ ಸಹ ಮಲ್ಲಿಗೆ ಕೃಷಿಯಾಗಿರುವವರ ಕಾರಣ ಗೊತ್ತಿದೆ ನಿಮಗೆ ಯಾವ ಥರ ಹೇಗಿರುವಂಥದ್ದು ಚಂದ ಅಂತ. ಮಲ್ಲಿಗೆ ಅರಳಿದರೆ ಅದು ಕಟ್ಟಿದರೆ ಏನು ಲೋಕಲಿ ಕಾಣ್ತದೆ, ಅಷ್ಟು ಚೆನ್ನಾಗಿ ಕಾಣುವುದಿಲ್ಲ. ನಾವು ಬಾಳೆ ಹಗ್ಗದಲ್ಲೆಲ್ಲ ಕಟ್ಟಿದರೆ ಅಷ್ಟು ಚೆನ್ನಾಗಿ ಕಾಣುವುದಿಲ್ಲ. ಚೆನ್ನಾಗಿ ಬರಬೇಕು ಅಂತಾದರೆ ಒಂದು 4 ಗಂಟೆಗೆಲ್ಲ ಕಟ್ಟಿದರೆ ಉಂಟಲ್ಲ, ಹೂವೆಲ್ಲ ತುಂಬ ಅಟ್ಟಿಯಾಗಿ ನಿಲ್ತದೆ ಸಹ. ಬಾಳೆಯ ಎಲೆ ಉಂಟಲ್ಲ, ಅದರಲ್ಲಿ ಒಂದು ರೋಲ್ ಮಾಡಿ ಫ್ರಿಡ್ಜಲ್ಲಿಟ್ಟರೆ ತುಂಬ ಚೆನ್ನಾಗಿರ್ತದೆ ನಾಳೆಗೆ. ಬಟ್ ಈ ಥರ ಏನು ಹೇಳೋದು, 6 ಗಂಟೆಗೆಲ್ಲ ಕೊಯ್ದರೆ ಇನ್ನದು ಕಟ್ಟಲಿಕ್ಕೆ ಆಗುವಾಗ ಆಗೋದಿಲ್ಲ. 6 ಗಂಟೆಗೆ ಕಟ್ಟಿ ಆಗಬೇಕು, 6 ಗಂಟೆಗೂ ಕೊಯ್ಲಿಕ್ಕೆ ಬರುವುದಲ್ಲ. ನನಗೆ ಇವತ್ತು ಸಹ ಹಾಗೆ ಟೈಮ್ ಇರಲಿಲ್ಲ. ನಾಳೆ ನನಗೆ ನನ್ನ ಅಮ್ಮನ ಮನೆಗೆ ಹೋಗ್ಲಿಕ್ಕೆ ಉಂಟು, ಅಲ್ಲಿ ಒತ್ತೆ ಕೋಲೆಲ್ಲ ಉಂಟು. ಸೊ ಹಾಗೆ ಹೋಗಲಿಕ್ಕೆ ಉಂಟು. ನನಗೆ ಅದನ್ನು ಮಲ್ಲಿಗೆಯನ್ನು ಕೊಯ್ದಲ್ಲಿಗೆ ಕೊಡ್ಬೋದಿತ್ತು. ಬಟ್ ಏನು ಹೇಳೋದು, ನನಗೆ ಅದು ಹೇಳಿದೆಲ್ಲ, ನಾನು ಟೈಮ್ ಅಡ್ಜಸ್ಟ್ ಆಗೋದಿಲ್ಲ, ಕೊಯ್ಲಿಕ್ಕೆ ಯಾರೂ ಸಿಗೋದಿಲ್ಲ ನೋಡಿ. ಸಂಜೆ ಹೊತ್ತಲ್ಲಿ ಯಾರನ್ನಾದರೂ ಕರೆಯುವ ಅಂತ ಹೇಳಿದರೆ ಯಾರೂ ಸಿಗೋದಿಲ್ಲ.
ಸೊ ಹಾಗಾಗಿ ನಾನೇ ಆಗಬೇಕು. ಮಗನಲ್ಲಿ ಹೇಳಿದೆ ಕೊಯ್ಯಿ ಅಂತ. ನನಗೆ ಆಗೋದೇ ಇಲ್ಲ ಹೇಳಿದೆ. ಒಂದು ನಾಲ್ಕೈದು ಕೊಯ್ದ, ಆಗೋದಿಲ್ಲ ಅಂತ. ಚಿಕ್ಕ ಅಲ್ವಾ, ಹಾಗಾಗಿ ಸ್ವಲ್ಪ ದೊಡ್ಡದಾಗಬೇಕು. ದೊಡ್ಡದಾದ ನಂತರ ನಮಗೆ ಜೋರು ಮಾಡಿ ಆದರೂ ಸಹ ಕೊಯ್ಸ್ಬೋದು. ಬಟ್ ಇವಾಗ ಏನು ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವ್ರನ್ನ ಹಾಗೇ ಬಿಟ್ಟಿದ್ದೇನೆ. ನೋಡಿ, ಇವಾಗಲೇ ನೋಡಿ ಲೈಟಾಗಿ ಕತ್ತಲಾಗ್ತಾ ಬಂತು. ನಾನು ನೀರು ಬಿಡಲಿಕ್ಕೆ ಬಂದದ್ದು, ನೀರು ಬಿಟ್ಟೆ. ಅದು ಪೈಪೆಲ್ಲ ಲೀಕ್ ಆಗ್ತದೆ. ಇನ್ನು ಪೈಪೆಲ್ಲ ಹೊಸ್ತು ತೆಗೆದಾಕಬೇಕು ನನಗೆ. ಆ ಪೈಪ್ ಲೀಕ್ ಆದ ಕಾರಣ ನೀರೆಲ್ಲ ಔಟ್ಸೈಡಿಗೆ ಜಾಸ್ತಿ ಹೋಗ್ತದೆ. ಸೊ ಹಾಗಾಗಿ ಟ್ಯಾಂಕಲ್ಲಿ ಬೇಗ ನೀರು ಖಾಲಿ ಆಗ್ತದೆ. ಈಗ ಟ್ಯಾಂಕಲ್ಲಿ, ಎರಡು ಟ್ಯಾಂಕಲ್ಲಿ ಸಹ ಖಾಲಿಯಾಗಿದೆ. ಮನೆಯದ್ದು ಸಹ ಖಾಲಿಯಾಗಿದೆ, ಮಲ್ಲಿಗೆ ಗಿಡದ್ದು ಸಹ ಖಾಲಿಯಾಗಿದೆ. ಸೊ ಹಾಗಾಗಿ ಮನೆಯ ಟ್ಯಾಂಕಿಗೆ ನೀರು ಬಿಡ್ತಾ ಹೋಗ್ತಾ ಉಂಟು ಇವಾಗ. ಇನ್ನು ಅದು ಕಳೆದ್ರೆ ಎಂತ, ಇವಾಗಲೂ ಒಂದು ಗ್ಲಾಸ್ ಆಯಿತು ಮಲ್ಲಿಗೆ. ನನಗೆ ಮಲ್ಲಿಗೆ ಕಾಣೋದಿಲ್ಲ. ಇದು ವೀಡಿಯೋದಲ್ಲಿ ನಿಮಗೆ ಹೀಗೆ ಕಂಡ್ರು ಸಹ ನೋಡಿ ಇಷ್ಟ ಆಯಿತು. ಇನ್ನೂ ಸಹ ಕೊಯ್ಲಿಕ್ಕೆ ಹಾಗೇ ಬಾಕಿ ಉಂಟಾಯಿತು. ಬೇಜಾರಾಗ್ತದೆ ಕಾಣುವಾಗಲೇ. ಎಂತ ಮಾಡೋದು, ಯಾರಲ್ಲಿ ಹೇಳುದು ಅಂತಲೇ ಗೊತ್ತಾಗೋದಿಲ್ಲ. ಅವು ಮಕ್ಕಳೆಲ್ಲ ಮಾತಾಡೋ ಕೋಪ ಬರ್ತದೆ ಇವಾಗ ಈ ಹೊತ್ತಲ್ಲಿ. ಯಾರಾದರೂ ಒಂದು ಹೆಲ್ಪ್ ಮಾಡಿದರೆ ಉಂಟಲ್ಲ, ಮತ್ತೂ ಆಗ್ತದೆ. ಎಂತ ಮಾಡೋದು ನೋಡುವ, ಏನಾದರೂ ಮಾಡುವ. ನಾನು ಕರಿತೇನೆ ಅವರನ್ನು. ಪಕ್ಕದ ಮನೆಯಲ್ಲಿ ಮಕ್ಕಳೆಲ್ಲ ಇದ್ದಾರೆ, ಕರೆದ್ರೆ ಆದೀತು ಅಂತಲೂ ಆಗ್ತದೆ. ಬಟ್ ಅವರು ಸಹ ಹಾಗೆ ಪಾಪ, ಅವರು ಈ ಸಂಜೆ ಹೊತ್ತಲ್ಲಿ ಏನಾದರೂ ಒಂದು ವ್ಯವಹಾರದಲ್ಲಿ ಇರ್ತಾರೆ. ಅಷ್ಟೊತ್ತಿಗೆ ನಾನು ಕರೆಯುವುದು ಸಹ ಸರಿಯಲ್ಲ. ಇಲ್ಲದ್ರೆ ಕರಿಬೋದಿತ್ತು, ಅಂದರೆ ಅವರಿಗೆ ಆಗ್ತದಲ್ವ, ಕರಿಬೋದಿತ್ತು. ಬಟ್ ನಾನು ಪರವಾಗಿಲ್ಲ, ಎಷ್ಟಾಗ್ತದೆ ಅಷ್ಟು ಕೊಯ್ಯುವ, ಆಮೇಲೆ ಇದನ್ನು ಬಿಡುವ. ಇದು ನೋಡಿ, ಒಂದು ಲೈನ್ ಒಂದು ಲೈನ್ ಆದಷ್ಟೇ. ಇನ್ನು ಈ ಕಡೆ ಹೀಗೇ ಬಾಕಿ ಉಂಟು ಕೊಯ್ಯಲಿಕ್ಕೆ. ತುಂಬ ಮಲ್ಲಿಗೆ ಉಂಟಾಯ್ತು ಕೊಯ್ಯಲಿಕ್ಕೆ ನನಗೆ. ಇವಾಗ ರೇಟು ಸಹ ಕಮ್ಮಿ ಕಮ್ಮಿ ಅಂತಾದರೂ ಸರಿ, ನಮಗೆ ಮಲ್ಲಿಗೆಯನ್ನು ನಾನು ಇಷ್ಟೆಲ್ಲ ಬಿಟ್ಟವಳೇ ಅಲ್ಲ, ನಾನು ಎಲ್ಲ ಕೊಯ್ದು ಕೊಡ್ತಿದ್ದೆ ನಾನು. ಈ ಸಲ ಮಾತ್ರ ಸ್ವಲ್ಪ ಕಷ್ಟ ಆಯಿತು ನನಗೆ. ಯಾಕೆಂತ ಹೇಳಿದರೆ ಒಬ್ಬಳೇ ಆದ ಕಾರಣ ಮನೆಯ ಜವಾಬ್ದಾರಿಯನ್ನು ಎಲ್ಲ ನೋಡಿಕೊಳ್ಬೇಕಾಗ್ತದೆ, ಮಲ್ಲಿಗೆಯನ್ನು ನೋಡಿಕೊಳ್ಬೇಕಾಗ್ತದೆ. ಈ ಥರ ಮನೆಯ ಜವಾಬ್ದಾರಿ ಮಲ್ಲಿಗೆಯ ಗಿಡವನ್ನು ಮಾತ್ರ ಆದರೆ ಪರವಾಗಿಲ್ಲ, ಮೇಂಟೈನ್ ಮಾಡ್ಬೋದು. ಬಟ್ ಮಕ್ಕಳೆಲ್ಲ ಚಿಕ್ಕದಾದ ಕಾರಣ ಮತ್ತು ಅವನಿಗೆ ರಜೆ ಸಹ, ಚಿಕ್ಕ ಮಗು ಅಲ್ವಾ, ಹಾಗಿರಬೇಕಿದ್ರೆ ಕಷ್ಟ ಆಗ್ತದೆ ನನಗೆ. ಅವನನ್ನು ಕೇರ್ ಮಾಡಬೇಕಾಗ್ತದೆ, ಹಾಗೇ ಬಿಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಡಿಸ್ಟೆನ್ಸ್ ತಗೊಂಡಿದ್ದೇನೆ ನಾನು ಗಿಡದಲ್ಲಿ, ಗಿಡದ ಮೇಂಟೆನೆನ್ಸಲ್ಲಿ ಸ್ವಲ್ಪ ಡಿಸ್ಟೆನ್ಸ್ ತಗೊಂಡಿದ್ದೇನೆ. ಈಗ ಸೀಸನ್ ಆದ ಕಾರಣ ಗಿಡ ಓಕೆ, ಪರವಾಗಿಲ್ಲ, ಏನಾಗೋದಿಲ್ಲ, ತುಂಬ ಚೆನ್ನಾಗಿ ಬರ್ತಾ. ಆ ಆ ಎಂಥ ಅವಸ್ಥೆ ಗೊತ್ತಾ, ನಮ್ಮ ಮನೆಯ ಅವಸ್ಥೆ ಹೇಳಿ ಪ್ರಯೋಜನ ಇಲ್ಲ ಆಯಿತಾ. ನಾವು ಅದು ಮನೆಯ ವಿಷಯವನ್ನು ಈ ಥರ ಪಬ್ಲಿಕ್ಕಾಗಿ ಹೇಳಲೂಬಾರ್ದು, ಕಷ್ಟ ಅಂತಲೇ ಹೇಳ್ಬೋದು ಒಂದು ಸೈಡಲ್ಲಿ. ಇವಾಗ ನೋಡಿ, ನಾನು ಕೆಳಗಿಂದ ಬಂದದಷ್ಟೇ, ಡೋರ್ ಓಪನ್ ಮಾಡಿ ಇಟ್ಟಿದ್ದು ನಾನು. ಬಟ್ ಅಲ್ಲಿ ನಮ್ಮ ಮನೆಯಲ್ಲಿ ನಾಯಿ ಎಲ್ಲ, ನಾಯಿ ಮರಿ ಇಟ್ಟಿದೆ. ಆಯಿತು, ನಾಯಿ ಮರಿ ಇಟ್ಟಾಯಿತು, ಒಂದು 2-3 ತಿಂಗಳಾಯಿತು, ಸ್ವಲ್ಪ ದೊಡ್ಡದಾಗಿದೆ. ಬಟ್ ಎಂಥ ಉಪದ್ರ ಗೊತ್ತಾ, ಒಂದು ಮನುಷ್ಯರಿಲ್ಲದ ಮನೆಯಾಗೆ ಆಗಿದೆ. ನಾನು, ಮಕ್ಕಳು, ನಾವೇ ನೋಡಿಕೊಳ್ಬೇಕಷ್ಟೇ, ಬೇರೆ ಯಾರನ್ನು ಸಹ ಆಸರೆ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ. ನಾವು ನಮ್ಮ ಮನೆಯ, ಎಂತ ಹೇಳೋದು, ಬೇಡ ಬಿಡಿ, ಅದಲ್ಲಿಗೆ ಸ್ಟಾಪ್ ಮಾಡೋದು ಒಳ್ಳೆಯದು. ಮಾತಾಡಿದರೆ ಎಲ್ಲ ನನಗೆ ಹೇಳಿ ಹೋಗ್ತದೆ. ಸೊ ಹಾಗಾಗಿ ಪರವಾಗಿಲ್ಲ, ಕಷ್ಟ ಎಲ್ಲರಿಗೂ ಇದ್ದದ್ದೇ ಅಲ್ವಾ. ಅದರಲ್ಲಿ ನಾನೊಬ್ಬಳು ಅಂತ ಅಂದುಕೊಳ್ಳಿ. ನಾನು ಮಾತಾಡೋದು ನಿಮಗೆ ಗೊತ್ತಾಗಿರ್ಬೋದು ಇವಾಗಲೇ ಸಾಧಾರಣವಾಗಿ. ಅದೇ ಕಷ್ಟ, ಅದೇ ಡಿಸ್ಟೆನ್ಸ್ ಇಟ್ಕೊಂಡದ್ದು ನಾನು ಇಲ್ಲಿ ಮಲ್ಲಿಗೆ ಗಿಡದಲ್ಲಿ ಸ್ವಲ್ಪ ಡಿಸ್ಟೆನ್ಸ್ ಇಟ್ಕೊಂಡದ್ದೇ ಅದಕ್ಕೋಸ್ಕರನೇ. ಇದು ಅಂದರೆ ನಮ್ಮ ದೇವರು ನಮ್ಮ ಹಣೆಯಲ್ಲಿ ಬರೆದಿರ್ತಾರೆ, ಕೆಲವು ವಿಷಯಗಳನ್ನು ಬರೆದಿರ್ತಾರೆ, ಅದನ್ನು ನಾವು ಪಾಲಿಸಲೇಬೇಕಾಗ್ತದೆ. ಪಾಲಿಸಲಿಲ್ಲ ಅಂತಾದರೆ ಪಾಲಿಸುವ ಥರ ಮಾಡ್ತಾರೆ. ನಾವೆಷ್ಟು ಹರಸಾಹಸ ಪಟ್ಟರು ಸಹ ಅಷ್ಟೇ. ಓಕೆ ಬಿಡಿ, ಅದು ಬಿಡಿ, ಅದು ಮಾತಾಡಿದರೆ ಚೆನ್ನಾಗಿರಲ್ಲ. ನನ್ನಲ್ಲಿ ತುಂಬ ಜನ ಕೇಳ್ತಾರೆ, ಯಾಕೆ ಮೇಡಮ್ ನೀವು ಇವಾಗ ಮೊದಲಿನ ಥರ ವೀಡಿಯೋಸ್ ಎಲ್ಲ ಮಾಡ್ತಾಯಿಲ್ಲ ಅಂತ. ಅದಕ್ಕೆ ಸ್ವಲ್ಪ ರೀಸನ್ಸ್ ಇದೆ ಅಂತಲೇ ಹೇಳ್ಬೋದು. ಓಕೆ, ನೋಡುವ, ನನ್ನ ಟೈಮ್ ಬಂದರೆ ಯಾವಾಗಲಾದ್ರೂ ಒಂದು ಸಲ ವೀಡಿಯೋಸ್ ಮಾಡ್ತಾ ಬರ್ತೇನೆ ನಾನು, ಆಯಿತಾ? ಯಾಕೆಂತ ಹೇಳಿದರೆ ನನಗೆ ವೀಡಿಯೋಸ್ ಮಾಡಬೇಕು, ಇದರ ಮೇಂಟೆನೆನ್ಸ್ ಚೆನ್ನಾಗಿ ನೋಡಿಕೊಳ್ಬೇಕು, ಆ ಥರ ಎಲ್ಲ ತುಂಬ ಪ್ಲ್ಯಾನ್ ಇತ್ತು. ಬಟ್ ಅದೆಲ್ಲ ಫ್ಲಾಪ್ ಆಯಿತು ಅಂತಲೇ ಹೇಳ್ಬೋದು, ಎಲ್ಲ ಫ್ಲಾಪ್ ಆಯಿತು. ಓಕೆ, ನಾನು ಮತ್ತೊಂದು ಯಾರ ಆಸರೆಯನ್ನು ನಾನು ಬಯಸಲಿಕ್ಕಿಲ್ಲ, ಬಯಸುವುದಿಲ್ಲ. ಅಂದರೆ ನನ್ನ ತಂದೆ ತಾಯಿಯವರು ನಮ್ಮನ್ನು ಬೆಳೆಸಿದ ರೀತಿ ಆ ಥರ. ಯಾವುದೇ ಕಷ್ಟದಲ್ಲೂ ಸಹ ನಾವು ಎದುರಿಸಿ ಹೋಗುವಂತಹ ಧೈರ್ಯವನ್ನು ತುಂಬಿದ್ದಾರೆ ನಮಗೆ, ಆಯಿತಾ? ನಮ್ಮನ್ನು ಸುಖದ ಸೊಪ್ಪತ್ತಿನಲ್ಲಿ ಬೆಳೆಸಲಿಲ್ಲ, ನಮ್ಮನ್ನು ಒಳ್ಳೆಯ ಹಾರ್ಡ್ ವರ್ಕ್, ಅಂದರೆ ನಾವೆಲ್ಲ ಕೆಲಸವನ್ನು ಮಾಡಿ ನೋಡಿದವರು, ನೋಡಿ ಬೆಳೆದವರು. ಸೊ ಹಾಗಾಗಿ ಕಷ್ಟ ನನಗೆ ಅಷ್ಟು ಕಷ್ಟ ಆಗಿ ಕಾಣುವುದಿಲ್ಲ. ನಾನು ಏನು ಬೇಕಾದರೂ ಸಾಧಿಸ್ತೇನೆ ಅಂತ ಒಂದು ಛಲ ಇದೆ ನನಗೆ. ಬಟ್ ಅದಲ್ಲ, ಮಾನಸಿಕವಾಗಿ ನಮಗೆ ಬಂದಂಥ ಕಷ್ಟವನ್ನು ಎದುರಿಸಲಿಕ್ಕೆ ತುಂಬ ಕಷ್ಟ ಉಂಟಾಯಿತು. ಅದು ನನಗೆ ಅಂದರೆ ನಾನು ಹೇಳಿದೆಲ್ಲ, ನಾವೆಲ್ಲವನ್ನು ನೋಡಿ ಬಂದವರು, ಹಾಗಾಗಿ ಸ್ವಲ್ಪ ಎದುರಿಸ್ಕೊಂಡು ಹೋಗಲಿಕ್ಕೆ ಒಂದು ಏನು ಅಂತ ಹೇಳೋದು, ಧೈರ್ಯ ಬರ್ತಾ ಉಂಟು ಅಷ್ಟೇ. ಸೊ ಏನೇ ಆಗಲಿ, ನಾನು ಮಾತಾಡಿದರೆ ಎಲ್ಲೆಲ್ಲೋ ಹೋಗ್ತೇನೆ. ನಂಗೆ ಅದು ಕೆಲವು ಟೈಮಲ್ಲಿ ಉಂಟಲ್ಲ, ಮಾತಾಡಿದರೆ ನನ್ನ ಬಾಯಿಂದ ಎಲ್ಲ ಸಹ ಬಂದು ಹೋಗ್ತದೆ. ಬಟ್ ನಾವು ನಮ್ಮ ಮನೆಯ ವಿಷಯವನ್ನು ಯಾವತ್ತೂ ಸಹ ಯಾರಲ್ಲೂ ಸಹ ಹಂಚಿಕೊಳ್ಬಾರ್ದು. ಹಂಚಿಕೊಂಡ್ರೆ ನಮ್ಮನ್ನು ನಾವೇ ತುಳಿದ ಹಾಗೆ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಬ್ಯಾಕಲ್ಲಿ ಹೇಳುವವರು ಜಾಸ್ತಿ ಇದ್ದಾರೆ ನಮ್ಮನ್ನು. ನಾವೆಷ್ಟೇ ಕಷ್ಟವನ್ನು ಹೇಳಿದರೂ ಸಹ ಎದುರಲ್ಲಿ ಎಲ್ಲದಕ್ಕೂ ಸಹ ಹೌದು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಬಟ್ ನಾವು ತಿರುಗಿದ ನಂತರ ನಮ್ಮನ್ನೇ ಹೇಳುವವರು ಜಾಸ್ತಿ, ಹಾಗೆ ಆಗಬೇಕು ಅಂತ. ಸೊ ಹಾಗಿರಬೇಕಿದ್ರೆ ಕಷ್ಟವನ್ನು ಒಬ್ಬರಲ್ಲಿ ಹೇಳಿಕೊಳ್ಬಾರ್ದು. ಒಂದೇ ಮಾತಲ್ಲಿ ಹೇಳಬೇಕು ಅಂತಂದರೆ ಕಷ್ಟವನ್ನು ಒಬ್ಬರಲ್ಲಿ ಹೇಳಿಕೊಳ್ಬಾರ್ದು. ನಮ್ಮ ಕಷ್ಟವನ್ನು ನಾವು ಎದುರಿಸಬೇಕು. ಎದುರಿಸುವಂತಹ ಛಲ, ಶಕ್ತಿ, ಧೈರ್ಯ ಎಲ್ಲ ಸಹ ನಮಗೆ ಬೇಕು. ನೋಡಿ, ಮಲ್ಲಿಗೆ ಅರಳಿತು. ಮಾತಾಡಿ ಮಾತಾಡಿ ಮಲ್ಲಿಗೆ ಅರಳಿತು. ನಾನು ಮಾತಾಡಲಿಕ್ಕೆ ಹೊರಟ್ರೆ ಸ್ವಲ್ಪ ಇಮೋಷನಲ್ ಆಗ್ತೇನೆ, ಮತ್ತು ಏನು ಮನಸ್ಸಿಗೆ ಒಂದು ನೆಮ್ಮದಿನೇ ಇರುವುದಿಲ್ಲ. ಸೊ ಹಾಗಾಗಿ ಆ ವಿಷಯವನ್ನೇ ಬಿಡುವ. ನನ್ನ ಇವತ್ತು ಮೂಡೇ ಹಾಳಾಗಿ ಹೋಯಿತು. ನಾನು ಮಲ್ಲಿಗೆಯ ಬಗ್ಗೆ ಮಾತ್ರ ಮಾತಾಡೋದು ಅಂತೇಳಿ ನಾನು ಬರೋದು. ಬಟ್ ಏನೋ ಅದೇನೋ ಹೇಳಿದೆಲ್ಲ, ಒಂದು ಮಗ ಕೆಳಗಿಂದ ಕರೆದ. ಸೊ ಹಾಗಾಗಿ ತುಂಬ ಬೇಜಾರಾಯಿತು. ಅದು ಮನೆ ಒಳಗಿನ ತನಕ ಬಂದಿದೆ ಆಯಿತಾ ನಾಯಿ ಮರಿ. ನಾನು ಅಷ್ಟೊಂದು ಇದು ಮಾಡಲಿಲ್ಲ. ಇದು ಡೋರೆಲ್ಲ ಓಪನ್ ಮಾಡ್ಕೊಂಡ್ಬಿಟ್ಟು ನಾನು ನೀರು ಬಿಡಲಿಕ್ಕೆ ಅಂತೇಳಿ ಸೀದಾ ಬಂದಿದ್ದು. ನಮ್ಮದು ಅಷ್ಟು ಟೌನ್ ಏರಿಯಾನೆಲ್ಲ, ಒಳಗೆ ಸ್ವಲ್ಪ ಒಳಗೇನೆ ಆಯಿತಾ. ಸೊ ಹಾಗಾಗಿ ನಾವು ಹಾಗೆಲ್ಲ ಲಾಕ್ ಮಾಡಿ ಎಲ್ಲ ಹೋಗಲಿಕ್ಕಿಲ್ಲ, ನಾವು ಓಪನ್ ಆಗಿ ಇಟ್ಟು ಹೋಗೋದು. ಏನು ಹೇಳೋದು, ನಮ್ಮ ಹಣೆನೇ ಸರಿಯಿಲ್ಲ ಬಿಡಿ. ಓಕೆ, ಹಾಗಿದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಅಲ್ಲಿ ತನಕ ನೀವು ಯಾರು ಬೇಜಾರು ಮಾಡಬೇಡಿ, ನಾನು ಈ ಥರ ಮಾತಾಡಿದೆ ಅಂತೇಳಿ. ವಿಷಯ ಬಿಟ್ಟು ಬೇರೆ ಏನೆಲ್ಲೋ ಮಾತಾಡಲಿಕ್ಕೆ ಹೋದೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಕಾಣುವ. ಓಕೆ, ಅಲ್ಲಿ ತನಕ ಬಾಯ್. ನೋಡಿ, ಇಷ್ಟ ಆಯಿತು. ಇನ್ನೂ ಇದೆ ಕೊಯ್ಲಿಕ್ಕೆ, ಇನ್ನೆಲ್ಲ ಕೊಯ್ಲಿಕ್ಕೆ ಹೊರಟ್ರೆ ಆಗಲಿಕ್ಕಿಲ್ಲ. ಹಾಗಿದ್ರೆ ನಾನು ಹೋಗ್ತೇನೆ. Okay, bye.